ಟಿ ನರಸೀಪುರದಲ್ಲಿ ದಲಿತ ಸಂಘಟನೆಗಳ ವತಿಯಿಂದ ರಾಜಕೀಯ ಜನಜಾಗೃತಿ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಟಿ ನರಸೀಪುರದ ವಾಟಾಳು ಮತ್ತು ವಿವಿಧ ಗ್ರಾಮಗಳಿಗೆ ದಲಿತ ಸಂಘಟನೆಯ ರಾಜ್ಯ ಮುಖಂಡರುಗಳು ಭೇಟಿ ನೀಡಿ ರಾಜಕೀಯ ಜನಜಾಗೃತಿ ಮೂಡಿಸಿದರು. ಇದೇ ವೇಳೆ ಮಾತನಾಡಿದ ಆಲಗೂಡು ಶಿವಕುಮಾರ್, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿಯಬೇಕೆಂದರೆ ಕೋಮುವಾದಿ bjp ಪಕ್ಷವನ್ನು ದೂರ ಇಡಬೇಕು, congress ಪಕ್ಷವನ್ನು ಬೆಂಬಲಿಸಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಜನರಿಗೆ ನೀಡಿದ್ದ ಭರವಸೆಗಳಲ್ಲಿ ಯಾವೊಂದನ್ನೂ ಪ್ರಧಾನಿ ನರೇಂದ್ರ modi ಈಡೇರಿಸಲಿಲ್ಲ. ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ವರಸೆ ಬದಲಾಯಿಸಿ ಕುತಂತ್ರದ ಮೂಲಕ ಮತ್ತೆ ಅಧಿಕಾರದ ಗದ್ದುಗೆ ಏರಿದರು. ದಶಕದ ಅಧಿಕಾರಾವಧಿಯಲ್ಲಿ ಬಡವರು, ರೈತರು ಹಾಗೂ ಮಹಿಳೆಯರ ಬದುಕನ್ನೇ ಹಾಳುಗೆಡವಿರುವ ವಚನಭ್ರಷ್ಟ modi ಯನ್ನು ಈಗಿನ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಅಧಿಕಾರದಿಂದ ಕೆಳಗಿಳಿಸಿ ಮನೆಗೆ ಕಳುಹಿಸಬೇಕು. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಆಶಯಗಳಿಗೆ ತಕ್ಕಂತೆ ಆಡಳಿತ ನಡೆಸುವ ಸರ್ಕಾರವನ್ನು ಕೇಂದ್ರದಲ್ಲಿ ಅಧಿಕಾರಕ್ಕೆ ತರಬೇಕು ಎಂದು ಹೇಳಿದರು.
ಕೊಳ್ಬೇಕು ತಾವು. ಈ ದೇಶದ ಸಂವಿಧಾನ ಉಳಿಬೇಕಾ ಅಥವಾ ಮನುಧರ್ಮ ಉಳಿಬೇಕಾ, ನಾವು ತೀರ್ಮಾನ ಮಾಡಬೇಕು. ಇವತ್ತು ನಮ್ಮ ತಾಯಂದಿರು ನೋಡಿ, ಅವ್ರ ಕಣ್ಣುಗಳಲ್ಲಿ ಎಂಥ ಒಂದು ಬೆಳಕೇ ಇಲ್ಲ ಇವತ್ತು. ಇಷ್ಟು ವರ್ಷ ದುಡಿದು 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 ಅವ್ರು ಹೆಂಗಾಗಿದ್ದಾರೆ ನೋಡಿ. ಅದರಿಂದ ನಮ್ಮ ಬದುಕು ಹಸನಾಗಬೇಕಾದ್ರೆ ಇವತ್ತು ಬಾಬಾ ಸಾಹೇಬರು ಕೊಟ್ಟಿರುವಂಥ ಸಂವಿಧಾನವನ್ನು ನಾವು ಉಳಿಸ್ಕೊಳ್ಬೇಕು. ಒಂದು ವೇಳೆ ನಾವು ಸಂವಿಧಾನವನ್ನು ಉಳಿಸ್ಕೊಳ್ಳಿಲ್ಲ ಅಂದರೆ ನಾವು ಮತ್ತೆ ಹಳೆ ಜೀತಕ ಪದ್ಧತಿಗೆ ಹೋಗ್ತೀವಿ, ಮತ್ತೆ ಊರಾಚೆ ನಿಂತ್ಕೊಳ್ಳುವಂಥ ಪರಿಸ್ಥಿತಿಯನ್ನ ಇವರು ತಂದಿಡ್ತಾರೆ ಇವರು. ಸೊ ಅದರಿಂದ ದಯವಿಟ್ಟು ಇಲ್ಲಿರುವಂಥ ದೊಡ್ಡವರು, ಹಿರಿಯರು ತಾವು ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ನಮ್ಮ ಯುವಕರಿಗೆಲ್ಲ ಹೇಳ್ಬೇಕು, ಅದೇನೋ ಕಮಲ್ದು ಬರುತ್ತೆ, ಅದೇನೋ ಕೊಡುತ್ತೆ, ದಯವಿಟ್ಟು ಇದನ್ನೆಲ್ಲ ನಾವು ಈ ಚುನಾವಣೆಯಲ್ಲಿ ಬಿಟ್ಬಿಡ್ಬೇಕು. ಯಾಕಂದ್ರೆ ಇಲ್ಲಿ ತಾವು ನಮ್ಮ ನಾಯಕರಾದಂಥ ಮಾದೇವಪ್ಪ ಅವ್ರನ್ನ ತಾವು ಗೆಲ್ಸಿದ್ದೀರಿ, ಗೆಲ್ಸಿದ್ದೀರಾ ಇಲ್ವೋ? ಗೆಲ್ಸಿ ಏನ್ ಮಾಡಿದ್ದೀರಿ? ಅವ್ರನ್ನ ಮಂತ್ರಿಗಳು ಮಾಡಿದ್ದೀರಿ. ಈಗ ಅವರು ಮಂತ್ರಿಗಳಾಗಿದ್ದಾರೆ, ಅದು ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳಾಗಿದ್ದಾರೆ. ಸರ್ಕಾರಕ್ಕೆ ಈ ಜ ಸಮುದಾಯಗಳಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡುವಂಥ ಶಕ್ತಿ ಅವ್ರಿಗಿದೆ. ಅದು ಮಾಡಬೇಕು ಅಂತ ಹೇಳಿದ್ರೆ ಅವ್ರ ಕೈ ಬಲಪಡಿಸ್ಬೇಕು. ಅವರ ಮಗ ಸುನಿಲ್ ಬೋಸ್ ಅವರು ಇವತ್ತು ಎಂ ಪಿಗೆ ಇಲ್ಲಿ ಕಂಟೆಸ್ಟ್ ಮಾಡಿದ್ದಾರೆ. ನಾವೆಲ್ಲ ಅವರ ಆಯ್ಕೆಗೆ, ಅವ್ರನ್ನ ಗೆಲ್ಸೋದಕ್ಕೆ ನಮ್ಮ ಪ್ರಯತ್ನವನ್ನು ನಾವು ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿರುವಂಥ ಈ ಸಂವಿಧಾನ, ಈ ಸಂವಿಧಾನ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಆ ಸಂವಿಧಾನವನ್ನು ಉಳಿಸ್ಕೊಳ್ಳುವ ಕೆಲಸವನ್ನು ನಾವು ಮಾಡಬೇಕು. ನಿಮಗೆಲ್ಲ ಗೊತ್ತಿರಲಿ, ಒಬ್ಬ ಆದಿವಾಸಿ ಮಹಿಳೆ ಈ ಮುರ್ಮು ಅಂತ ಈಗ ರಾಷ್ಟ್ರಪತಿ ಆಗಿದ್ದಾಳಲ್ಲಪ್ಪ, ಆಯಮ್ಮ ಮುರ್ಮು ಆದಿವಾಸಿ ಮಹಿಳೆ. ಆಯಮ್ಮ ಗಂಡಸತ್ತು ಮುಂಡೆ ಅಂತ ಹೇಳ್ಬಿಟ್ಟು ರಾಮ ಮಂದಿರಕ್ಕೆ ಕರೆದಿಲ್ಲ. ಕರೆದ್ರ ರಾಮ ಮಂದಿರಕ್ಕೆ? ಯಾಕೆ ಕರೆದಿಲ್ಲ? ಗಂಡಸತ್ತು ಮುಂಡೆ ಅಂತ ಹೇಳಿ ಕರೆದಿಲ್ಲ.
ಸಂಸತ್ ಭವನಕ್ಕೆ ಕರೆದಿಲ್ಲ ಎಮ್ಮನ್ನ. ರಾಷ್ಟ್ರಪತಿಗಳಂದ್ರೆ ರಾಷ್ಟ್ರಕ್ಕೆ ದೊಡ್ಡವರು ಅವರು, ಅವರೇ ಮುಖ್ಯಸ್ಥರು. ಇಲ್ಲಿ ರಾಜ್ಯಪಾಲರು ಹೆಂಗ್ ಮುಸ್- ಮುಖ್ಯಸ್ಥರು ಹಂಗೆ ದೇಶಕ್ಕೆ ಮುಖ್ಯಸ್ಥರು. ಆದ್ರೆ ಆ ಎಮ್ಮನ್ಗೆ ಕವಡೆ ಕಾಸಷ್ಟು ಬೆಲೆ ಕೊಡ್ತಾ ಇಲ್ಲ ಇವರು bjp ಅವರು, ಆರ್ ಎಸ್ ಎಸ್, ಈ ನರೇಂದ್ರ modi ಅಂತವ್ರಿಗೆ ಓಟ್ ಹಾಕ್ತೀರಾ ನೀವು? ಹಾ, ದಯವಿಟ್ಟು ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ, ಕೆಲಸ ಮಾಡಿ ಅಂತ ಹೇಳ್ತಾ ನಿಮ್ಮೆಮ್ಮಲ್ಲೂ ನಿಮ್ಗೆಲ್ಲರಿಗೂ ಒಂದ್ಸರಿ ವಂದಿಸಿ ನಮ್ಮ ಮಾತುಗಳನ್ನ ಮುಗಿಸ್ತೀವಿ. ಜೈ ಭೀಮ್, ಜೈ ಭಾರತ್.